ಶೀತ ಕೆಮ್ಮು ಒಂದು ವಾರದಿಂದ ನಾನು ಸಫರ್ ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ಹೊರಗಡೆ ಹೋಗ್ತಾ ಇಲ್ಲ, ಮನೆಯಲ್ಲೇ ಇದ್ದೀನಿ. ನಿಜವಾಗ್ಲೂ ನನಗೆ ಸಹಿಸ್ಲಿಕ್ಕೇ ಆಗ್ತಾ ಇಲ್ಲ ಅಷ್ಟೊಂದು ಶೀತ ಹಾಗೂ ಕೆಮ್ಮು. ಸ್ಟೀಮನ್ನು ತಗೊಳ್ತಾ ಇದ್ದೀನಿ ವಿಕ್ಸ್ ಹಾಕ್ಕೊಂಡು.
Oka tu gel hatin dire lu petai ni. Bang? Tunca tu. Hmm.
X oil ಹಾಕದ್ದೇ ಹಾಕದ್ದು, ಇದನ್ನು ಮಾತ್ರ ನನ್ನ ಹತ್ರ ನಿಜವಾಗಿ ಸಹಿಸ್ಲಿಕ್ಕೆ ಆಗಲ್ಲ. ಎರಡು ಮೂರು ಡ್ರಾಪ್ ಹಾಕಿದ್ರೇ ನನಗೆ ಶ್ವಾಸನೆ ತಗೊಳ್ಲಿಕ್ಕಾಗಲ್ಲ, ಅಷ್ಟು ಕಷ್ಟ ಆಗತ್ತೆ. ಅದನ್ನೇ ಇವಾಗ ಹಾಕ್ತಾ ಇದ್ದಾರೆ.
Dah ni. Ha? Racing racing tak? Muda ಕೊಡ್ಲಿಕ್ಕೆ ಹಲ್.
Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂದು ಒಂದು ವಾರ ಆಯಿತು, ವಿಡಿಯೋಸನ್ನೇ ಮಾಡಿಲ್ಲ, ತಿರ್ಗಾಡಲಿಕ್ಕೂ ಹೋಗಿಲ್ಲ. ಬಂದದ್ದು ನೆಕ್ಸ್ಟ್ ಡೇ ತಿರ್ಗಾಡಲಿಕ್ಕೆ ಹೋದದ್ದು ಫೀಸ್ಟಿಗಂತ. ಆನಂತರ ಮತ್ತೆ ನಾನು ಹೋಗಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಮನೆಯಲ್ಲೇ ಇರ್ತಿದ್ದೆ. Because ನನಗೆ ತುಂಬಾ ಇಲ್ಲಿ ಬಂದ ತಕ್ಷಣ ಒಂದು ವೆದರ್ ತುಂಬ ಕೋಲ್ಡ್ ಇದೆ. ಇವನ್ ನಾವು ರೂಮಲ್ಲಿ ಎ ಸಿ ಕೂಡ ಹಾಕಲ್ಲ, ಆದರೂ ಕೂಡ ವೆದರ್ ತುಂಬ ಅಂದರೆ ತುಂಬ ಕೋಲ್ಡ್. ಹಾಗಾಗಿ ತುಂಬಾ ಏನಂತಾರೆ ಕೆಮ್ಮಿದೆ. ಹಾಗೆ ಊರಲ್ಲಿ ಕೂಡ ಇತ್ತು, ಬಟ್ ಇಷ್ಟು ಇರಲಿಲ್ಲ. ನಂತರ ಕಡಿಮೆ ಆಗ್ತಾ ಬಂತು. ಸೊ ಅದಕ್ಕೋಸ್ಕರ ಮತ್ತೆ ನಾನು ಹಾಸ್ಪಿಟ್ಲಲ್ಲಿ ತೋರಿಸ್ಲಿಲ್ಲ. ಹಾಗೆ ಇಲ್ಲಿ ಬಂದ ತಕ್ಷಣ ತುಂಬ ಜಾಸ್ತಿನೇ ಆಯಿತು. ಹಾಗೆ ಅದು ನೋಡಿದರೆ ಸಡನ್ನಾಗಿ ಇವಾಗ ಇಲ್ಲೆಲ್ಲ ಪೇನ್ ಆಗ್ತಾ ಇದೆ. ಎರಡು ದಿನ ಆಯಿತು. ಹಾಗೆ ಇವಾಗ ಹಾಸ್ಪಿಟ್ಲಿಗೆ ತೋರಿಸುವ ಅಂತ ಹೋಗ್ತಾ ಇದ್ದೀನಿ ರೆಡಿಯಾಗಿ. ಹಾಗಾಗಿ ಒಂದು ವಾರದಿಂದ ವಿಡಿಯೋ ಮಾಡಿಲ್ಲ. ಇದ್ದಂಥ ವಿಡಿಯೋನೇ ನಾನು ಎಡಿಟಿಂಗ್ ಮಾಡಿ ಹಾಕಿದ್ದೆ. ಅದು ಕೂಡ ಮೊದಲೇ ಎಡಿಟಿಂಗ್ ಮಾಡಿದ್ದಕ್ಕೆ ಒಳ್ಳೆಯದಾಯಿತು. ಇವಾಗ ಸ್ವಲ್ಪ ಮಾತಾಡಲಿಕ್ಕೆ ಆಗ್ತಾ ಇದೆ, ಇಲ್ಲಾಂದರೆ ಅದು ಕೂಡ ಆಗ್ತಾ ಇರಲಿಲ್ಲ ಸರಿಯಾಗಿ. ಹಾಗೆ ಟೀ ಅಂತೂ ಕುಡ್ದಿದ್ದೀವಿ. ಹಾಗೆ ಇವಾಗ ಹೊರಡ್ತೀವಿ. ನೋಡೋಣ, ಬ್ರೇಕ್ಫಾಸ್ಟ್ ಹೊರಗಡೆ ಮಾಡೋದು ಅಥವಾ ಡೈರೆಕ್ಟಾಗಿ ಲಂಚ್ ಮಾಡೋದು ಅಂತ ನೋಡಬೇಕು ಏನಂತ. ಇವಾಗ ಹೊರಡ್ತಾ ಇದ್ದೀವಿ. ಮೆಡಿಕಲ್ ಟೆಸ್ಟ್ ಕೂಡ ಇದೆ, ಹಾಗೆ ಹಾಸ್ಪಿಟ್ಲಿಗೆ ನನಗೆ ತೋರಿಸ್ಲಿಕ್ಕೂ ಕೂಡ ಇದೆ. ಫುಲ್ಲು ನೋವಾಗತ್ತೆ, ನೋಯ್ತಾ ಇದೆಯಲ್ವ, ಅದಕ್ಕೋಸ್ಕರ ಮಾತಾಡುವಾಗ ತುಂಬಾ ಕಷ್ಟ ಆಗುತ್ತೆ. ಆದರೂ ಕೂಡ ವ್ಲಾಗ್ ಮಾಡಬೇಕಲ್ಲ, ಏನು ಮಾಡೋದು. ಹೊರಡಿದ್ದೀವಿ. ಹನ್ನೊಂದು ಗಂಟೆಗೆ ಅಪಾಯಿಂಟ್ಮೆಂಟ್ ಇದೆ. ಸೊ ಬೇಗ ರೀಚ್ ಆಗಲಿಕ್ಕಿದೆ. ಜಸ್ಟ್ ಇವಾಗ ಒಂದು ಟ್ವೆಂಟಿ ಮಿನಿಟ್ಸ್ ಇದೆ ಅಷ್ಟೇ, ಅಷ್ಟರೊಳಗೆ ರೀಚ್ ಆಗಬೇಕು. ಹಾಗೆ ನೋಡಬೇಕು, ಏನಾದರೂ ಶಾಪಿಂಗ್ ಮಾಡಲಿಕ್ಕಿದ್ರೆ ಮಾಡಲಿಕ್ಕಿದೆ. ಫಸ್ಟ್ ಮೆಡಿಕಲ್ ಟೆಸ್ಟ್ ಮತ್ತು ಅದು ಎರಡು ಒಂದೇ ಕಡೆಗೆ ಆಗೋದಾ, ಬೇರೆ ಬೇರೆ ಕಡೆಗ?
ಇಲ್ಲ. ಹ್ಮ್.
ಬೇರೆ ಬೇರೆ ಕಡೆಗಂತೆ. ಓಕೆ, ನೋಡೋಣ ಏನಾಗತ್ತಂತ. ಕ್ಯಾಪಿಟಲ್ ಹೆಲ್ತ್ ಸ್ಕ್ರೀನಿಂಗ್ ಸೆಂಟರಲ್ಲಿ ವೀಸಾ ಮೆಡಿಕಲ್ ಟೆಸ್ಟ್ ಕೂಡ ಆಯಿತು, ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಕೂಡ ಬ್ಯಾಂಡೇಜ್ ಹಾಕಿದ್ದಾರೆ, ಬ್ಲಡ್ ಟೆಸ್ಟನ್ನು ಮಾಡಿದ್ದಾರೆ, ಹಾಗೆ ಎಕ್ಸ್ರೇ ಕೂಡ ಮಾಡಿದ್ದಾರೆ. ಸೊ ಮಂಗಲಸೂತ್ರವನ್ನು ತೆಗೆದಿದ್ದೀನಿ ನಾನು, ಇವಾಗ ಮನೆಗೆ ಹೋಗಿ ಹಾಕ್ತೀನಿ. ಹಾಗೆ ರಿಪೋರ್ಟ್ ಎರಡು ದಿನ ಆಗುತ್ತೆ ಬರಲಿಕ್ಕೋಸ್ಕರ, ಹಾಗೆ ವೇಟ್ ಮಾಡಲಿಕ್ಕಿದೆ ರಿಪೋರ್ಟಿಗೋಸ್ಕರ. ಹಾಗೆ ಇವಾಗ ಹಾಸ್ಪಿಟ್ಲಿಗೆ ಹೋಗ್ತೀವಿ ತೋರಿಸ್ಲಿಕ್ಕೋಸ್ಕರ. ತುಂಬ ನೋವಾಗ್ತಾ ಇದೀವಲ್ಲ, ಇವಾಗ ಸ್ವಲ್ಪ ಬೆಟರ್ ಫೀಲ್ ಆಗ್ತಾ ಇದೆ ಹೊರಗಡೆ ಇದ್ದೀನಿ ಅಂತ. ಮೇ ಬಿ ಒಂದು ತುಂಬ ಟೈಮಿಂದ ನನ್ನ ಮನೆಯಿಂದ ಹೊರಗೇನೆ ಬಂದಿರಲಿಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಬೆಟರ್ ಫೀಲ್ ಆಗ್ತಾ ಇದೆ. ಬಟ್ ಮನೆಗೆ ಹೋದ ತಕ್ಷಣ ಮತ್ತೆ ಅದೇ ಥರ ನೋವು ಆಗತ್ತೆ ಅಂತ ಗೊತ್ತಿದೆ, ಅದಕ್ಕೋಸ್ಕರ ಹೋಗುವ ಅಂತ. ಲೇಡೀಸ್ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟರು, ಅದಕ್ಕೋಸ್ಕರ ನಾನು ಇಷ್ಟು ಬೇಗ ಹೊರಗಡೆ ಬಂದಿದ್ದೀನಿ ಅಂತ ಹೇಳ್ಬಹುದು. ಯಾಕಂತ ಹೇಳಿದರೆ ಅಟ್ಲೀಸ್ಟ್ ಒಂದು ಏಯ್ಟಿ ಫೈವ್ ಟು ನೈಂಟಿ ಜನರು ಆದರೂ ಇದ್ರಲ್ಲ ಗಂಡಸರು, ಬಟ್ ನಾನೇ ಅಲ್ಲಿ ಇದ್ದದ್ದು ಹೆಣ್ಮಕ್ಳಲ್ಲಿ.
ಹ್ಮ್ ಹಾ ಹ್ಮ್.
ಸೊ ಮೊದಲು ಕೂಡ ಇದ್ದಾರೆ, ಒಳಗಡೆ ನನಗೆ ಸಿಕ್ಕಿದ್ದಾರೆ. ಫಸ್ಟ್ ಲೈನಲ್ಲಿ ನನಗೆ ಯಾರು ಕೂಡ ಸಿಕ್ಕಿರಲಿಲ್ಲ, ನಾನು ಒಬ್ಬಳೇ ಇದ್ದದ್ದು. ಹಾಗೆ ಹಾಗಾಗಿ ನನಗೆ ಮೊದಲು ನನಗೆ ಕೊಟ್ಟರು. ಸೊ ಅದಕ್ಕೋಸ್ಕರ ಒಂದು ಒಳ್ಳೇದಾಯಿತು. ಇಲ್ಲ ಅಂತ ಹೇಳಿದರೆ ಸಂಜೆಗೆ ಐದು ಗಂಟೆ ಆರು ಗಂಟೆ ತನಕ ಅಲ್ಲೇ ಇರಬೇಕಾಗಿತ್ತು. ಮೇ ಬಿ ಒನ್ ಅವರಲ್ಲಿ ಎಲ್ಲ ಕೆಲಸ ಮುಗೀತು.
ಹಾಸ್ಪಿಟಲ್ಗೆ ಬಂದು ರೀಚ್ ಆಗಿದ್ದೀವಿ. ಇದೇ ಹಾಸ್ಪಿಟಲ್, ಇದರ ಪಕ್ಕದಲ್ಲೇ ಫಾರ್ಮಸಿ ಕೂಡ ಇದೆ. ನಂತರ ಇವೆಲ್ಲ ಮುಗಿಸ್ಕೊಂಡು ನಂತರ ಇಲ್ಲಿಗೆ ಬರಲಿಕ್ಕಿದೆ. ಒಳಗಡೆ ಹೋಗುವ ಇವಾಗ. ರಿಸೆಪ್ಷನ್ ಕೌಂಟ್ರ್ ಹತ್ರ ಹಸ್ಬೆಂಡ್ ನಿಂತ್ಕೊಂಡಿದ್ದಾರೆ, ನಾನು ಕೂತ್ಕೊಂಡಿದ್ದೀನಿ ಆರಾಮಾಗಿ. ಹಾಗೆ ಅವರಿವಾಗ ಟೋಕನ್ ತಗೊಳ್ಳಿಕ್ಕೋಸ್ಕರ ಮಾತಾಡ್ತಾ ಇದ್ದಾರೆ. ಏನು ಏನು ಪ್ರಾಬ್ಲಮ್ಸ್ ಅವೆಲ್ಲ ಇವಾಗಲೇ ಹೇಳಬೇಕು, ಅದನ್ನೇ ಇವಾಗ ಅವ್ರು ಹೇಳ್ತಾ ಇದ್ದಾರೆ. ಹಾಗೆ ಟೋಕನ್ ಸಿಕ್ತು ನಮಗೆ. ಹಾಗೆ ನಾವು ಇವಾಗ ವೇಟಿಂಗಲ್ಲಿ ಇದ್ದೀವಿ, ವೇಟ್ ಮಾಡ್ತಾ ಇದ್ದೀವಿ ನಮ್ಮ ಟರ್ನ್ ಯಾವಾಗ ಬರುತ್ತೆ ಅಂತ.
ಮತ್ತೆ ಬ್ಲಡ್ ಟೆಸ್ಟ್ ಹಾಗೂ ಎಕ್ಸ್ರೇಯನ್ನು ತೆಗಿಬೇಕಂತೆ. ನಿಜವಾಗ್ಲೂ ಎಕ್ಸ್ರೇ ಏನು ದೊಡ್ಡದಲ್ಲ, ಬಟ್ ಬ್ಲಡ್ ಟೆಸ್ಟ್ ನನಗೆ ಮೊದಲೇ ಫಸ್ಟ್ ಸ್ಟಾರ್ಟಿಂಗಲ್ಲಿ ಹತ್ತಿದಾಯಿತು, ಇವಾಗ ಮತ್ತೆ ಹತ್ತಲಿಕ್ಕಿದೆ. ಮೈ ಗಾಡ್, ಸೂಜಿ ಹತ್ತಿರ ಬಂದ ತಕ್ಷಣವೇ ನನಗೆ ಅಳು ಬಂದೋಗುತ್ತೆ.
ಫಾರ್ಮಸಿಯಲ್ಲಿ ಇದ್ದೀವಿ. ಸಿರಫ್ ಹಾಗೂ ಟ್ಯಾಬ್ಲೆಟ್ ಹಾಗೆ ನೋಸ್ ಸ್ಪ್ರೇ ಕೊಟ್ಟಿದ್ದಾರೆ ನೋಡಿ. ಎರಡೆರಡು ಕೈಗೆ ರಕ್ತವನ್ನು ತೆಗೆದಿದ್ದಾರೆ. ಏನು ಮಾಡಲಿ, ಅಯ್ಯಯ್ಯೋ.
ಡ್ರಾಪ್ಸ್ ತಗೊಳ್ತಾ ಇದ್ದಾರೆ ಅವರು. ನಾನು ಹೊರಗಡೆ ಇದ್ದೀನಿ. ತುಂಬಾ ಚಳಿ ಆಗ್ತಾ ಇತ್ತು, ಎ ಸಿ ಇತ್ತಲ್ವ, ಹಾಗಾಗಿ ಬಿಸಿಲಲ್ಲಿ ನಿಂತ್ಕೊಂಡಿದ್ದೀನಿ. ಇಲ್ಲಿ ಕೂಡ ಎಕ್ಸ್ರೇ ಮಾಡಿದ್ರು, ಹಾಗೆ ಮೂರು ಟ್ಯೂಬನ್ನು ಬ್ಲಡ್ ಕೂಡ ತೆಗೆದ್ರು ಬೇರೆ ಬೇರೆ ಟೆಸ್ಟಿಗೋಸ್ಕರ. ಹಾಗೆ ತುಂಬಾ ನೋವಾಗ್ತಾ ಇತ್ತು ನನಗೆ. ಇಂಜೆಕ್ಷನ್ ಅಂದ್ರೇ ನನಗೆ ತುಂಬ ಭಯ. ಹಾಗೆ ನೋಡೋಣ ಏನೇನು ಟ್ಯಾಬ್ಲೆಟ್ ಕೊಡ್ತಾರೆ ಅಂತ. ಹಾಗೆ ತಿಂದ ನಂತರ ಸರಿ ಆಗತ್ತೆ ಏನಂತ. ಹಾಗೆ ನಾಳೆ ಕೂಡ ಬರಲಿಕ್ಕಿದೆ ರಿಪೋರ್ಟನ್ನು ತಗೊಳ್ಳಿಕ್ಕೋಸ್ಕರ. ಮತ್ತೇನು ವಿಶೇಷ ಅಂತ ಹೇಳಿದರೆ, ಮೂರು ಕೆ ಜಿ ವೇಟನ್ನು ಲಾಸ್ ಮಾಡಿದ್ದೀನಿ ನಾನು. ಆರಾಮಿಲ್ಲದೆ ಮೇ ಬಿ ಒಂದು ಆರಾಮಿಲ್ಲದೆ ನಿಜವಾಗ್ಲೂ ನಾನು ವೇಟ್ ಲಾಸ್ ಮಾಡಿದ್ದೀನಿ ಮೂರು ಕೆ ಜಿ. ಅಥವಾ ನನ್ನ ವೇಟ್ ಮಷಿನ್ ಸರಿಯಾಗಿರಲಿಲ್ಲ ಊರಲ್ಲಿದ್ದದ್ದು, ಇಲ್ಲಿದ್ದು ಸರಿಯಾಗಿದೆ, ಎರಡರಲ್ಲಿ ಒಂದು. ಬಟ್ ವೇಟ್ ಲಾಸ್ ಆಗಿದ್ದೀನಿ, ಅದರೊಂದು ಹ್ಯಾಪಿನೆಸ್ ಇದೆ.
ಹೈದ್ರಾಬಾದ್ ಬಿರಿಯಾನಿ ಪಾರ್ಸಲ್ಲೇ ತಗೊಳ್ಳುವ ಅಂತ ಆರ್ಡ್ರನ್ನು ಕೊಟ್ಟಿದ್ದಾರೆ ಅವರು. ಹಾಗೆ ತಗೊಂಡು ಕೂಡ ಬಂದಿದ್ದಾರೆ. ಬೇಗನೆ ತಗೊಂಡು ಬಂದ್ವಿ, ಯಾಕಂತ ಹೇಳಿದರೆ ಮತ್ತೆ ಜಾಸ್ತಿ ಲೇಟ್ ಆಗಿದ್ರೆ ನಂತರ ಸಿಗಲ್ಲ ಅಂತ. ಮಟನ್ ಬಿರಿಯಾನಿ ಇದು.
ಕಂಟೈನರ್ ತುಂಬಾ ದೊಡ್ಡದಿದೆ. ಪಾರ್ಸೆಲ್ ತೊಗೊಂಡಿದ್ದೀವಿ, ಮನೆಗೆ ಹೋಗಿ ಊಟ ಮಾಡ್ತೀವಿ. Because ಇಲ್ಲಿ ಎ ಸಿಯಲ್ಲಿ ನನಗೆ ಇರಲಿಕ್ಕೆ ಆಗಲ್ಲ, ಗೊತ್ತಿಲ್ಲ. ಸಡನ್ನಾಗಿ ಎ ಸಿ ಗಾಳಿ ಬಂದ ತಕ್ಷಣ ತುಂಬ ಖಾಸಿ ಖಾಸಿ ಖಾಸಿ, ಸಾರಿ ಕೆಮ್ಮು. ಹಾಗೆ ಮತ್ತು ಇವಾಗ ಶಾಪಿಂಗ್ ಮಾಡಲಿಕ್ಕಿದೆ ಅಲ್ಲ, ಗ್ರೋಸರಿ ಐಟಮ್ ಅಷ್ಟೇ, ಫಿಶ್ ಎಲ್ಲ ತಗೊಳ್ಳಿಕ್ಕಿದೆ. ಹಾಗೆ ಬಿಸಿಲು ಬಂದ ತಕ್ಷಣ ತುಂಬ ಬಿಸಿಲು ತಗೊಳ್ಳಿಕ್ಕಾಗಲ್ಲ, ಅಷ್ಟು ಹೆವಿ ಇದೆ ಬಿಸಿಲು. ಬಟ್ ಬಿಸಿಲಲ್ಲಿ ಇದ್ದಿದ್ರೆ ತುಂಬ ಒಳ್ಳೆ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬಿಸಿಲಲ್ಲಿ ಇರ್ಲಿಕ್ಕೆ ಟ್ರೈ ಮಾಡ್ತೇನೆ. ನಂತರ ನಾನು ಮನೆಗೆ ಹೋಗಿ ರೂಮಲ್ಲೇ ಇರೋದಲ್ವ, ಅದಕ್ಕೋಸ್ಕರ ಮಾತಾಡ್ಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ.
ಕೆ ಎಂ ಹೈಪರ್ ಮಾರ್ಕೆಟ್ ಬಂದಿದ್ದೀವಿ ಗ್ರೋಸರಿ ಐಟಮ್ಸನ್ನು ತಗೊಳ್ಳಿಕ್ಕೋಸ್ಕರ. ತುಂಬಾ ದೊಡ್ಡದಾಗಿದೆ ಈ ಮಾರ್ಕೆಟ್. ಹಾಗೆ ಮೇಲ್ಗಡೆ ಕೂಡ ಇದೆ. ನಂತರ ಈ ಆ್ಯಪಲ್, ಚೈನಾ ಆ್ಯಪಲ್ ಮುಂಬೈಯಲ್ಲಿ ತುಂಬ ಫೇಮಸ್ ಇದು. ಹಾಗೆ ತುಂಬ ಕಾಸ್ಟ್ಲಿ ಕೂಡ ಇರುತ್ತೆ, ಬಟ್ ಇಲ್ಲಿ ಸ್ವಲ್ಪ ಕಡಿಮೆ ಇದೆ. ಸೊ ತಗೊಳ್ತೀವಿ ನಾವು.
ನನಗೆ ತುಂಬ ಇಷ್ಟ ಈ ಹಪ್ಪಳ. ಹಾಗೆ ಫಿಶ್ ನೋಡಿ, ಮೀನು ತುಂಬಾ ಮೀನುಗಳಿವೆ, ವೆರೈಟಿ ವೆರೈಟಿ ಮೀನು. ಬಟ್ ನಾವು ತಗೊಂಡಿದ್ದು ಬಾಂಗ್ಡಾ ಮೀನು ತೊಗೊಂಡಿದ್ವಿ, ತುಂಬಾ ದೊಡ್ಡ ದೊಡ್ಡದಾಗಿತ್ತು ಬಾಂಗ್ಡಾ. ಹಾಗೆ ಇದು ಚಿಕನ್ ಸಾಸೇಜಸ್ ನನ್ನ ಫೇವ್ರೇಟ್, ನನಗೆ ತುಂಬ ಇಷ್ಟ ಆಗುತ್ತೆ ಈ sausages. Fruit salad ice cream ಇದು ನನ್ನ ಫೇವ್ರೇಟ್ ಸಾಫ್ಟ್ ಸ್ಕಾಚ್, ತುಂಬಾ ಇಷ್ಟ ನನಗೆ. ಬಟ್ ತೊಗೊಂಡಿಲ್ಲ, ಡೆಫಿನೆಟ್ಲಿ ಮತ್ತೊಂದು ಸಲ ನಾನು ತೊಗೊಳ್ತೀನಿ. ಫಟಾಫಟ್ ಏನೇನು ಬೇಕು ಅವೆಲ್ಲ ತೊಗೊಂಡ್ವಿ. ಒಂದು ಸೈಡ್ ಅವರು, ಒಂದು ಸೈಡ್ ನಾನು, ಫಟಾಫಟ್ ತೊಗೊಂಡು ಇವಾಗ ಬಿಲ್ಲಿಂಗ್ ಮಾಡ್ತಾ ಇದ್ದೀವಿ. ನಂತರ ನೋಡೋಣ ಎಲ್ಲಿ ಹೋಗೋದಂತ. ಬಿಲ್ಲಿಂಗ್ ಆಯಿತು. ನಾವು ಏನು ತೊಗೊಂಡಿದ್ದೀವಿ ಅವೆಲ್ಲ ಚೀಲದಲ್ಲಿ ತುಂಬ್ಕೊಳ್ತಾ ಇದ್ದೀವಿ. ಹಾಗೆ ಮತ್ತೊಂದು ಕಡೆ ಹೋಗಿ ಡಿಶ್ ವಾಷರು, ಹ್ಯಾಂಡ್ ವಾಶ್ ಇವೆಲ್ಲ ತೊಗೊಂಡ್ವಿ. ನೀರಿನ ಪಂಪು, ಪ್ಲೇಟ್ಸ್ ಎಲ್ಲ.
ಎರಡು ಕಡೆ ಶಾಪಿಂಗನ್ನು ಮಾಡಿದ್ವಿ. ಒಂದು ಕಡೆ ಗ್ರೋಸರಿ ಐಟಮ್ಸ್ ಎಲ್ಲ, ಹಾಗೆ ಮತ್ತೊಂದು ಕಡೆ ಪ್ಲೇಟು, ಸ್ಪೂನು, ಹಾಗೆ ಹ್ಯಾಂಡ್ ವಾಶ್ ಅವೆಲ್ಲ ತೊಗೊಂಡ್ವಿ. ಹಾಗೆ ಇವಾಗ ಸೀದಾ ಮನೆಗೆ ಹೊರಡೋದು. ಹಾಗೆ ಊಟವನ್ನು ಆಲ್ರೆಡಿ ನಾವು ತಗೊಂಡಿದ್ದೀವಿ. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ನಂತರ ಊಟವನ್ನು ಮಾಡೋದು. ತಣ್ಣಗಾಗತ್ತಲ್ಲ ಊಟ.
ಹ್ಞೂ ಆಗ್ಬೋದು.
ಹ್ಞೂ ಆಗ್ಬೋದು. ಹೈದ್ರಾಬಾದ್ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ, ಮಟನ್ ಬಿರಿಯಾನಿ. ಲಾಸ್ಟ್ ಟೈಮ್ ಕೂಡ ನಾನು ತಿಂದಿದ್ದೆ, ತುಂಬಾ ಚೆನ್ನಾಗಿತ್ತು. ಹಾಗೆ ಈ ಸಲ ಕೂಡ ತೊಗೊಂಡಿದ್ದೀವಿ, ಟ್ರೈ ಮಾಡ್ತೀವಿ, ನೋಡೋಣ ಯಾವ ಥರ ಇರುತ್ತೆ ಅಂತ.
ಕಂಟೈನರ್ ತುಂಬಾ ದೊಡ್ಡದಾಗಿದೆ, ಓಪನ್ ಮಾಡಿ ನೋಡುವ ಇದರಲ್ಲಿ ಏನೇನಿದೆ ಅಂತ. ಎಸ್, ಓಪನ್ ಮಾಡಿದ್ದೀವಿ. ಮೇಲ್ಗಡೆ ಚಿಕನ್ ಇದೆ, ಚಿಕನ್ ಸಿಕ್ಸ್ಟಿ ಫೈವ್, ಒಳಗಡೆ ಮಟನ್ ಬಿರಿಯಾನಿ, ಹಾಗೆ ಸಲಾದ್, ಗ್ರೇವಿ ಇದೆ. ಊಟ ಆದ ನಂತರ ಇಷ್ಟೆಲ್ಲ ಮೆಡಿಸನ್ಸ್ ತಗೊಳ್ಬೇಕು.
ಇಬ್ಬರು ಕೂಡ ಫ್ರೆಶ್ ಅಪ್ ಆದ್ವಿ, ಇವಾಗ ಊಟವನ್ನು ಮಾಡ್ತೀವಿ. ಹಾಗೆ ಹಾಂ ಏನೇನಿದೆ ಅಂತ, ಇದು ರೈತ ಅಲ್ಲ, ಇದೇನು ಇದು ನನಗೆ ಏನಂತ ಗೊತ್ತಿಲ್ಲ, ಸರಿ ಗ್ರೇವಿನಾ?
ಗ್ರೇವಿ ಗ್ರೇವಿ ಟೈಪ್.
ಹಾಂ, ಓಕೆ.
ಹ್ಞೂ
ಹಾಗೆ ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. Thank you for watching. Bye bye, take care. Mutton biryani ಇದು ಸಿಕ್ಸ್ಟಿ ಫೈವ್ ಅಲ್ಲ,
ಮೇಲ್ಗಡೆ ಇರೋದು ಸಿಕ್ಸ್ಟಿ ಫೈವ್, ಮಟನ್ ಕೆಳಗಡೆ ಇರುತ್ತೆ.
ಚಿಕನ್ ಸಿಕ್ಸ್ಟಿ ಫೈವ್ ಅಥವಾ ಮಟನ್?
ಹ್ಞೂ ಆ್ಯಕ್ಚುಲಿ ಮಟನ್ ಬಿರಿಯಾನಿ ಅವರು ದೊಡ್ಡದು ತಗೊಂಡ್ರೆ ಅದರಲ್ಲಿ ಫ್ರೀಯಾಗಿ ಕೊಡ್ತಾ ಇರೋದು.
ಹ್ಞೂ ಹ್ಞೂ ಅದು ಫ್ರೀಯಾಗಿ ಕೊಡ್ತಾರೆ. ಓಕೆ, ನಾನಿವಾಗ ಊಟ ಮಾಡ್ತೀನಿ. ಹ್ಞೂ ಲಾಂಗ್ ಟೈಮ್ ಊಟ ಮಾಡಲಿಕ್ಕೇ ಆಗಲ್ಲ. ಒಂದು ಬೈಟ್ ಎಷ್ಟೋ ಕಷ್ಟಪಟ್ಟು ತಿಂದಿದ್ದೀನಿ ನಾನು, ತಿನ್ನಲ್ಲ, ಆಗಲ್ಲ ಇದು ತಿನ್ನಲಿಕ್ಕೆ. ಇವತ್ತು ಮಧ್ಯಾಹ್ನ ಊಟ, ರಾತ್ರಿ ಊಟ, ನಾಳೆ ಊಟ ಎಲ್ಲ ಇದನ್ನೇ ಮಾಡೋದು. ನೀವು ನನ್ನ ಹತ್ರ ಅಂತೂ ಆಗಲ್ಲ, ನುಂಗ್ಲಿಕ್ಕೇ ಆಗಲ್ಲ, ಎಷ್ಟು ಕಷ್ಟ ಪಟ್ಟಿದ್ರು ಕೂಡ.